ಓಕೆ, ಯಾವತ್ತು ಸ್ಟ್ರೈಕ್ ಆಗಿದಿಲ್ಲ ನಾನು ಸಿನಿಮಾ ಫೀಲ್ಡ್ ಅಲ್ಲೇ ಚೂಸ್ ಮಾಡ್ಕೋಬೇಕು?
ಮಾಡಬೇಕಂತ. ಸಣ್ಣ ವಯಸ್ಸಿಂದ ಇತ್ತು ಇಂಟ್ರೆಸ್ಟ್ ಸಿನಿಮಾದಲ್ಲಿ.
ಹಾ, ಯಾವ್ದು ತುಂಬಾ
ಸಣ್ಣ ವಯಸ್ಸಿಂದನೇ ನನಗೆ ಆ್ಯಕ್ಟಿಂಗಲ್ಲಿ, ಸಿನಿಮಾ ಅಂತೆಲ್ಲ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು.
ಓಕೆ.
ಸ್ಕೂಲಲ್ಲಿ ನಾನು ಭಾಳ ಸಕ್ರಿಯವಾಗಿದ್ದೆ.
ಹಾ
ನಾಟಕ, ಸ್ಕಿಟ್ಸು, ಸಣ್ಣ ಪುಟ್ಟ ಕಾರ್ಯಕ್ರಮಗಳೆಲ್ಲ ಸೇರ್ಕೊಳ್ತಾ ಇದ್ದೆ. ಆವಾಗ ಈವನ್ ಸಿಂಗಿಂಗ್ ಪ್ರೋಗ್ರಾಮ್ಗಳು ಕೊಡ್ತಾ ಇದ್ದೆ. ಆದರೆ ಅಷ್ಟೊಂದು ನಾನು ಗಮನ ಕೊಟ್ಟಿಲ್ಲ. ನನ್ನ ತಂದೆ ತಾಯಿ ತುಂಬ ಚೆನ್ನಾಗಿ ಹಾಡ್ತಾರೆ. ಅವರು ಕಂಪೋಸ್ ಮಾಡ್ತಾರೆ, ಪದ್ಯ ಬರೀತಾರೆ, ಕವನ ಬರೀತಾರೆ, ಹಾಡುಗಳು ಬರೆದಿದ್ದಾರೆ.
ಹಾ ಹಾ
ಇಲ್ಲಿರೋ ಪ್ರಶಸ್ತಿಗಳಲ್ಲೆಲ್ಲ ಅವ್ರದ್ದೇ ಇರೋದು, ನಂದೊಂದು ಎರಡಿದೆ ಅಷ್ಟೇ, ಮಿಕ್ಕಿದೆಲ್ಲ ಅಪ್ಪ ಅಮ್ಮಂದು, ಆಯ್ತಾ.
ಹಾ.
ಸೊ ಆದರೆ ಬರವಣಿಗೆ ಆ ಡೈರೆಕ್ಷನಲ್ಲಿ ಇಲ್ಲಾಂದರೆ ಸಂಗೀತದ ಡೈರೆಕ್ಷನಲ್ಲಿ ಅಷ್ಟೊಂದು ನಾನು ಹೋಗಿಲ್ಲ. ನನಗೆ ಅಭಿನಯದಲ್ಲೇ ಜಾಸ್ತಿ ನನಗೆ ರುಚಿ ಇದ್ದಿದ್ದು.
ಹ್ಮ್ ಹ್ಮ್
ಸೊ ಸ್ಕೂಲಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ದೊಡ್ಡವನ್ನ ಹಾಕ್ತಾ ಹಾಕ್ತಾ ಆಮೇಲೆ ಕಲೆ ಬಗ್ಗೆ ಕಲಿತೆ, ಕ್ರಾಫ್ಟ್ ಬಗ್ಗೆ ಸ್ವಲ್ಪ ನಾಲೆಜ್ ಇತ್ತು. ನಾಟಕ ಮಾಡ್ತಾ ತುಂಬ ಒಳ್ಳೆ ಜನ ತಂಡಗಳ ಜೊತೆ ನಾನು ಇಲ್ಲಿ ಇಂಗ್ಲೀಷ್ ನಾಟಕ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ತುಂಬ ಕಲಿಸಿದ್ರು ಕಲೆ ಬಗ್ಗೆ, ಕ್ರಾಫ್ಟ್ ಬಗ್ಗೆ, ಪುಸ್ತಕಗಳು ಕೊಡ್ತಾಯಿದ್ರು ಓದಲಿಕ್ಕೆ.
ಹ್ಮ್
ಸೊ ಒಂದು ಕಾನ್ಫಿಡೆನ್ಸ್ ಬಂದ ಮೇಲೆ ನಾನು ಸರಿ, ನಾನು ಪ್ರೊಫೆಷ್ನಲ್ ಆ್ಯಕ್ಟರ್ ಆಗ್ಬೋದು ಅಂತ ಹೇಳಿ ನಾನು ಆಮೇಲೆ ಮುಂಬೈಗೆ ಶಿಫ್ಟ್ ಆಗಿದ್ದು.
ಹ್ಮ್
2008ರಲ್ಲಿ ಹೋದೆ.
ಹ್ಮ್
ಆಮೇಲೆ ಅಲ್ಲಿ ಹೋಗಿದ ತಕ್ಷಣ ಆಡಿಷನ್ಸ್ ಅದಿದ್ದು ಕೊಡ್ತಾ ಕೊಡ್ತಾ ಒಂದು ಒಳ್ಳೊಳ್ಳೆ ಆಪರ್ಚುನಿಟೀಸ್ ಸಿಕ್ತು.
ಹ್ಮ್.
ಸೊ ಹಾಗೆ ನಾನು ಮಾಡ್ತಾ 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 ಆಗಿನ ಕಾಲದಲ್ಲಿ ಆ್ಯಕ್ಚುಲಿ ಲೂಸಿಯಾನು, ಅದು ನನ್ನ ಮೊದಲನೇ ಕನ್ನಡ ಚಿತ್ರ ಆಗ್ತಾ ಇತ್ತು ಲೂಸಿಯಾ.
ಓಕೆ. ಹಾ.
ಬಟ್ ನನ್ನ ಡೆಬ್ಯೂ ಇಯರ್ ಅಲ್ಲಿ 2011. ಆಮೇಲೆ ಪವನು ನಾಟಕ ಎಲ್ಲ ಮಾಡ್ತಾ ಇದ್ದ ಅವನು, ನಾವು ರಂಗಶಂಕರದೆಲ್ಲ ಇರ್ತಾ ಇದ್ದ.
ಹ್ಮ್ ಹ್ಮ್
ಸೊ ಅವ್ನ ನಾಟಕ ಎಲ್ಲ ನೋಡಿ ನಮಗೆ ಗೊತ್ತಿದ್ದೆ, ಹೀಗೆ ನಾನೊಂದು ಚಿತ್ರ ಮಾಡ್ತಾ ಇದ್ದೀನಿ Lucia, I want you to do this ಅಂತ ಹೇಳಿದೆ.
ಹ್ಮ್ ಹ್ಮ್
ಬಟ್ ಅವನಿಗೆ ಒಂದು ಒನ್ ಇಯರ್ ಫುಲ್ ಬೇಕಾಗಿತ್ತು.
ಹ್ಮ್
ನಾನು ಹೇಳಿದೆ, ಪವನ್ ಇಲ್ಲಿ ನಾನು ಜಸ್ಟ್ ಒಂದು ಹೆಜ್ಜೆ ಇಟ್ಟಿದ್ದೀನಿ, ಇನ್ನೂ ಏನು ಫೌಂಡೇಶನ್ನೇ ಹಾಕಿಲ್ಲ ನಾನು, ಇಲ್ಲಿ ಬಿಟ್ಟು ಬಂದರೆ ಇಲ್ಲಿ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಅಂತ ಆಗ್ತದೆ, so I don't think I can do this ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ then ಅವನು ಬೇರೆಯವರ, ಅಫ್ಕೋರ್ಸ್ ನಾನು ಚಿತ್ರ ನೋಡಿದ್ದೀನಿ, ಭಾಳ ಅದ್ಭುತವಾದ ಸಿನಿಮಾ.
ಹ್ಮ್
ನಮ್ಮ ಶೆಟ್ಟರು ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದಾರೆ, ಪೊಲೀಸ್ ರೋಲ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಸೊ ಅದು ಆಗ್ಬೋದಿತ್ತು. ಬಟ್ ಹೀಗೆ ಮಾಡ್ಕೊಂಡು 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 ನನಗೊಂದು ಸ್ಟೆಬಿಲಿಟಿ ಇದ್ದೆ ಅಂತ ಒಂದು 10 ವರ್ಷದಿಂದನೇ ನನಗೆ, I think Ramlila ಆದ್ಮೇಲಿಂದನೇ ನನಗೆ ತೆಲುಗು ಇಂಡಸ್ಟ್ರಿಯಿಂದ, ತಮಿಳಿಂದ ಸ್ವಲ್ಪ ಸ್ವಲ್ಪ ಆಫರ್ಸ್ ಬರ್ತಾ ಇತ್ತು, ಕನ್ನಡದಿಂದನೂ ಬರ್ತಾ ಇತ್ತು.
ಓಕೆ.
ಬಟ್ ನಂದು ಏನು ಅಂದರೆ ನನಗೆ ಜೆನ್ವಿನ್ ಆಗಿ ಅದನ್ನ ಮಾಡಬೇಕು ಅಂತ ಒಂದು ರುಚಿ ಇರಬೇಕು.
ಹ್ಮ್.
ಜೆನ್ವಿನ್ ಫೀಲಿಂಗ್ ಇಲ್ಲ ಅಂದರೆ ನಾವು ಅದನ್ನು ಸರಿಯಾಗಿ ಮಾಡೋದಿಲ್ಲ.
ಹೌದು.
ಅದಕ್ಕೆ ನಾನು ಸಿಗ್ತಾ ಇದೆ ಅಂತ ಮಾಡೋದು ಬೇಡ, ನನಗೆ ಇದನ್ನು ಮಾಡಬೇಕು, ಇದನ್ನು ಮಾಡದೇ ಇದ್ದರೆ ನಂದು ತಪ್ಪಾಗ್ತದೆ ಅಂತ ನನಗೆ ಒಂದು ಒಳಗಿಂದ ಒಂದು ವಾಯ್ಸ್ ಬರಬೇಕು ಅಂತ ಇದೆ.
ಹ್ಮ್ ಹ್ಮ್.
ಸೊ ಅದು ಈಗ ಕಾಂತಾರದಿಂದ ನನಗೆ ಸಿಕ್ಕಿದೆ ಆ ಅವಕಾಶ.
ನಿಮ್ಮ ತಂದೆ ತಾಯಿ ಯೂಶುವಲಿ ಸಿನಿಮಾ ಫೀಲ್ಡ್ ಅಂದಾಗ ಒಂದ್ ಯೂಶುವಲಿ ಪೇರೆಂಟ್ಸ್ ನೀವು ಇಂಜಿನಿಯರ್ ಆಗ್ಬಿಡಿ, ಡಾಕ್ಟರ್ ಆಗ್ಬಿಡಿ, 9 to 5 job ಮಾಡ್ಕೊಂಡಿರಿ ಅಂತ. ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಏನಂದ್ರು ನೀವು ಸಿನಿಮಾ ಫೀಲ್ಡ್?
ಇಲ್ಲ, ಕಲೆ ಬಗ್ಗೆ ಅಭಿರುಚಿ ಅವರಿಗೂ ಸಣ್ಣ ವಯಸ್ಸಿಂದ ಇದೆ. ಅವರು ಕಲಾವಿದರೆ.
ಹಾ.
ನಾನು ಕಲಾವಿದ ಅಂದರೆ ಅವರಿಂದನೇ ನಾನೆಲ್ಲ ಕಲ್ತಿರೋದು. ಅವರನ್ನು ನೋಡಿ ನೋಡಿ ಅವರೆಲ್ಲ ಇದ್ರಲ್ಲಿ ಮಾಡ್ತಾ ಇರೋದಕ್ಕೆ ನಾನು ಹೀಗಿರೋದು.
ಹ್ಮ್
ಹಾಗೇನಿಲ್ಲ. ಅಂದರೆ ನಾನು ಪ್ರೊಫೆಷ್ನಲ್ ಆಗಬೇಕಾದ್ರೆ ನನಗೆ 30 ವಯಸ್ಸಾಗಿತ್ತು. ಸಾಕಷ್ಟು ನಾನು ಜೀವನ ನೋಡಿದ್ದೆ, ಕೆಲಸ ಎಲ್ಲ ಮಾಡಿದ್ದೆ ನಾನು. ಆಮೇಲೆ ಅವ್ರು ಹೇಳಿದ್ದಂದರೆ ಅವ್ರು ಯಾವತ್ತಿಗೂ ಒಂದು ದಿವಸನೂ ತಡೀಲಿಲ್ಲ ಹೀಗೆ ಹೋಗ್ಬೇಡ ಅಂತ. ನಾನು ಒಬ್ಬನೇ ಮಗ, ಅದನ್ನು ಏನೋ ನಮ್ಮ ಪ್ಲಸ್ ಪಾಯಿಂಟ್ ನನಗೇನಂದ್ರೆ ಅವ್ರು ನನ್ನ ಬಿಟ್ಕೊಟ್ಟಿದ್ದು ಪ್ಲಸ್ ಪಾಯಿಂಟ್.
ಅದು ಪ್ಲಸ್ ಪಾಯಿಂಟ್ ಆಯ್ತಾ ಅಂತ.
ಹೋಗ್ಬೇಡ ಅಂತ ಹೇಳಿಲ್ಲ ಅವರು. ಯಾರು ಅಮ್ಮ ಆದರೂ ಹೇಳಿಲ್ಲ, ಅಪ್ಪ ಆದರೂ ಹೇಳಿಲ್ಲ. ನೋಡ್ತಿದ್ದೀರಲ್ಲ ಅವ್ರು ಹೇಗಿದ್ದಾರೆ ಅಂತ. ಈ ಕಂಡೀಷನ್ ಇದ್ರೂ ಅವರು ಹೋಗ್ಬೇಡ ಅಂತ ಯಾವತ್ತೂ ಹೇಳಿಲ್ಲ. ಚೆನ್ನಾಗಿರು, ಹುಷಾರಾಗಿರು ಅಂತಾನೆ ಹೇಳಿದ್ದಷ್ಟೇ. ನಾನು ಹೇಳಿದ್ದು ಏನಂದ್ರೆ ಒಂದು ವರ್ಷ 2 ವರ್ಷ ನೋಡ್ತೀನಿ, ಆಗಿಲ್ಲ ಅಂದ್ರೆ ವಾಪಸ್ ಬರ್ತೀನಿ ಅಂತ.
ನಿಮ್ಮ ಯಾವ ಸಿನಿಮಾ ಅವ್ರಿಗೆ ತುಂಬಾ ಇಷ್ಟ ಆಗಿರೋದು?
ಅದು ಅವ್ರನ್ನೇ ಕೇಳ್ಬೇಕು ನೀವು, ಇಲ್ಲಿ ಕೂತಿದ್ದಾರೆ ಅವ್ರನ್ನೇ ಕೇಳಿ ಯಾವ್ದಂತ. ಅಪ್ಪ ಮೋಸ್ಟ್ಲಿ ATM metro ಅಂತ ಹೇಳಿದ್ರೆ ಹೇಳ್ಬೋದು, ಬಟ್ ಅವ್ರನ್ನೇ ಕೇಳಿ ನೀವು.